ನಮಸ್ಕಾರ, ನನ್ನ ಹೆಸರು ವಿನಯ್ ಕುಮಾರ್. ನಾನು ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ಹಿಂದಿನ ಅವಧಿಯಲ್ಲಿ ನಾವು ಯಾವ ಆಹಾರ ಸರಪಳಿ ಮತ್ತು ಆ, ಇತರೆ ಪರಿಸರದ ಬಗ್ಗೆ ತಿಳಿದುಕೊಂಡಿದ್ದೇವೆ. ಈಗ ಈ ಅವಧಿಯಲ್ಲಿ ನಾವು ನಮ್ಮ ಚಟುವಟಿಕೆಗಳು ಪರಿಸರದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತವೆ ಎಂಬುದನ್ನು ತಿಳಿದುಕೊಳ್ಳೋಣ. ಈ ಅವಧಿಯು ಆ, ಅತಿ ಮುಖ್ಯವಾದ ಅವಧಿಯಾಗಿದೆ. ಏಕೆಂದರೆ ಈ ಪರಿಸರವು ಹೇಗಿದೆ ಎಂದು ತಿಳಿದುಕೊಳ್ಳುವ ಬದಲು ಅದರ ಪರಿಣಾಮಗಳು ಹೇಗೆ ಉಂಟಾಗುತ್ತವೆ, ಅದನ್ನು ತಡೆಗಟ್ಟುವುದು ಹೇಗೆ ಎಂಬುದು ತಿಳಿದುಕೊಳ್ಳುವುದು ಮುಖ್ಯ. ಮೊದಲು ಈ ಯಾವ ರೀತಿಯ ನಮ್ಮ ನಮ್ಮ ಮೇಲೆ ಪರಿಣಾಮ ಬೀರುತ್ತವೆ ಪರಿಸರದ ಮೇಲೆ ಎಂದರೆ, ಅತಿ ಮುಖ್ಯವಾಗಿ ವಾಯು ಮಾಲಿನ್ಯ, ಜಲ ಮಾಲಿನ್ಯ ಮತ್ತು ಮಣ್ಣಿನ ಮಾಲಿನ್ಯ. ಈ ಮಾಲಿನ್ಯಗಳು ಪರಿಸರದ ಒಳಗೆ ನಮಗೆ ಮಾಲಿನ್ಯ ಉಂಟು ಮಾಡುತ್ತವೆ. ಆದರೆ ಪರಿಸರದ ಹೊರಗಿನ ಒಂದು ಮಾಲಿನ್ಯ ಅಂದರೆ ಇದು ಮಾರಣಾಂತಿಕವಾದ ವಿಷವಾಗಿದ್ದು, ಇದು ಓಜೋನ್ನ ಓಜೋನ್ ಪದರದ ತೆಳುವಾಗುವಿಕೆ. ಈಗ ಓಜೋನ್ ಪದರವು ಹೇಗೆ ನಿರ್ಮಾಣವಾಗುತ್ತದೆ ಎಂದು ತಿಳಿದುಕೊಳ್ಳೋಣ. ಓಜೋನ್ ಮತ್ತು ಓ ಟು ಎಂಬ ಎರಡು ಆಕ್ಸಿಜನ್ ಅಣುಗಳು ಮತ್ತು ಓ ಎಂಬ ಒಂದು ಆಕ್ಸಿಜನ್ನ ಪರಮಾಣುಗಳು ಸೇರಿಕೊಂಡು ಓ ತ್ರೀ ಎಂಬ ಓಜೋನ್ ಪದರ ಉಂಟಾಗುತ್ತದೆ. ಓ ಟು ಎಂಬ ಆಕ್ಸಿಜನ್ನ ಎರಡು ಪರ ಅಣ್- ಎರಡು ಅಣು ಅಣುಗಳು ಮತ್ತು ಒಂದು ಆಕ್ಸಿಜನ್ನ ಪರಮಾಣು ಸೇರಿಕೊಂಡು ಓ ತ್ರೀ ಉಂಟಾಗುತ್ತದೆ. ಈ ಓಜೋನ್ ಪದರ ಓ ಟು ಓ ಟು ನಮ್ಮ ಪ್ರಾಣವನ್ನು ಉಳಿಸುವಂತ ಆಕ್ಸಿಜನ್. ಇದು ಆಕ್ಸಿಜನ್ ಓ ಟು ಇದ್ದರೆ, ಆಕ್ಸಿಜನ್ ಎರಡು ಪರಮಾಣುಗಳಿದ್ದರೆ ನಮಗೆ ಆ, ಉಸಿರಾಡಲು ಯೋಗ್ಯವಾದ ಒಂದು ಅನಿಲ ಸಿಗುತ್ತದೆ. ಅದೇ ಒಂದು ಹೆಚ್ಚು ಒಂದು ಪ್ರಮಾಣ ಹೆಚ್ಚಾದರೆ, ಓ ತ್ರೀ ಆದರೆ ನಮ್ಮ ಮಾರಣಾಂತಿಕವಾದ ಒಂದು ವಿಷವಾಗಿದೆ ಎಂದು ಹೇಳಬಹುದು. ಏಕೆಂದರೆ ಅತಿಯಾದರೆ ಅಮೃತವು ವಿಷವಾಗುವಂತೆ ಇದು ಆಕ್ಸಿಜನ್ ಸಹ ಎರಡು ಎರಡು ಪರಮಾಣು ಇದ್ದಾಗ ಆಕ್ಸಿಜನ್ ನಮಗೆ ಉಸಿರಾಡಲು ಯೋಗ್ಯವಾಗಿರುತ್ತದೆ. ಮೂರು ಪರಮಾಣುಗಳು ಸೇರಿಕೊಂಡು ಅದು ಮರಣಾಂತಿಕ ವಿಷವನ್ನು ಉಂಟು ಮಾಡುತ್ತದೆ. ಇದೇ ರೀತಿ ಈ ಓಜೋನ್ ಪದರವು ನಮ್ಮ ಭೂಮಿಯ ಮೇಲೆ ಆ, ಸುಮಾರು ಐವತ್ತು ಕಿಲೋಮೀಟರ್ಗಳ ಮೇಲೆ ಮೇಲ್ಪಟ್ಟಿ ಓಜೋನ್ ಪದರವು ಕಂಡು ಬಂದಿದ್ದು, ಇದು ಓ ತ್ರೀಯಿಂದ ಮಾಡಲ್ಪಟ್ಟಿದೆ. ಇಲ್ಲಿ ನಾವು ನೋಡಬಹುದು, ಐವತ್ತು ಕಿಲೋಮೀಟರ್ ನಂತರ ಓಜೋನ್ ಪದರವು ಕಂಡು ಬಂದಿದ್ದು. ಈ ಓಜೋನ್ ಪದರದ ಆ, ಒಂದು ಓಜೋನ್ ಪದರದ ಒಂದು ಕಾರ್ಯವೇನೆಂದರೆ ನ- ಸೂರ್ಯನಿಂದ ಬರ್ತಕ್ಕಂಥ ಅನೆ- ಅತಿ ನೀಲತೀತ ಕಿರಣಗಳನ್ನು ತಡೆಗಟ್ಟುವುದು. ಇದು ನಮಗೆ ಯಾವ ರೀತಿ ಕೆ- ಕಾರ್ಯವನ್ನು ನಿರ್ವಹಿಸುತ್ತದೆ ಎಂದರೆ, ಆ, ಮಳೆ ಬರುವಾಗ ಅಥವಾ ಬಿಸಿಲ ಸಮಯದಲ್ಲಿ ನಾವು ಛತ್ರಿ ಹಿಡಿದುಕೊಂಡು ಹೋಗ್ತೇವಲ್ಲ, ಅದೇ ರೀತಿ ಇದು ಓಜೋನ್ ಪದರವು ನಮಗೆ ಆ, ಓಜೋನ್ ಪದರವು ನಮಗೆ ರಕ್ಷಣೆ ನೀಡುತ್ತದೆ. ಇದೇ ರೀತಿಯಾದ ಓಜೋನ್ ಪದರವು ರಕ್ಷಣಾ ಕವಚವಾಗಿದ್ದು, ಈ ರಕ್ಷಣಾ ಕವಚವು ಇದೀ ಇತ್ತೀಚೆಗೆ ಯಾವುದು ಕ್ಷೀಣತೆ ಒಂದು ಕ್ಷೀಣವಾಗುತ್ತಿದೆ. ಇದು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಕುಸಿಯಲಾರಂಭಿಸಿದ್ದು, ಇದುವರೆಗೂ ಕುಸಿಯುತ್ತಾನೆ ಬಂದಿದೆ. ಇವಾಗ ಈ ಕುಸಿವಿಗೆ ಈ ಕುಸಿತಕ್ಕೆ ಕಾರಣವೇನೆಂದರೆ, ಈ ಕುಸಿತಕ್ಕೆ ಕಾರಣವೇನೆಂದರೆ ಸಿ ಎಫ್ ಸಿಗಳಂತಹ ಸಿ ಎಫ್ ಸಿಗಳಂತಹ ಅನಿಲಗಳು ಮತ್ತು ಇದು ಕೋಲ್ಡ್ ಇದು ಎ ಸಿ ಆ ಥರವೆಲ್ಲ ಬಳಸ್ತೀವಲ್ಲ, ಅದರಿಂದ ಇವು ಸಿ ಎಫ್ ಸಿ ಎಂಬ ಅನಿಲವು ವಾತಾವರಣದ ಮೇಲೆ ವಾತಾವರಣದ ನೇರವಾಗಿ ಓಜೋನ್ ಪದರಕ್ಕೆ ತಲುಪಿ ಇದು ಕ್ಷೀಣತೆ ಉಂಟು ಮಾಡುತ್ತದೆ. ಈ ಚಿತ್ರದಲ್ಲಿ ನಾವು ನೋಡಬಹುದು, ಓಜೋನ್ ಪದರವು ಕ್ಷೀಣತೆ ಹೊಂದಿ ಅತಿ ನೀಳತೀತ ಕಿರಣಗಳು ಪರಿಸರದ ಮೇಲೆ ಮತ್ತು ಭೂಮಿಯ ಮೇಲೆ ಆವರಿಸುವುದನ್ನು ನಾವು ನೋಡಬಹುದು. ಈ ಅತಿ ನೀಳತೀತ ಕಿರಣಗಳು ನಮಗೆ ಯಾವುದೇ ರೀತಿ ರೋಗವನ್ನು ಉಂಟು ಮಾಡುತ್ತವೆ ಎಂದರೆ, ಸಿ ಎಫ್ ಸಿ ಎಂದರೆ ಕ್ಲೋರೋಫ್ಲೋರೋಕಾರ್ಬನ್.
ಸಿ ಅಂದ್ರೆ ಏನು?
ಇದು ಕಾರ್ಬನ್ನ ಒಂದು ಅಣು ಅಣುವಾಗಿದ್ದು ಇದು ಆಕ್ಸಿಜನ್ ಅನ್ನು ಒಡೆಯಲ್ಪಡುತ್ತದೆ. ಅಂದ್ರೆ ಓ ತ್ರೀ ಅನ್ನು ಓ ಪ್ಲಸ್ ಓ ಟು ಆಗಿ ವಿಭಜಿಸಲ್ಪಡುತ್ತದೆ. ಈ ವಿಭಜನೆಯಿಂದ ಆಕ್ಸಿಜನ್ನ ಮೂರು ಪರಮಾಣುಗಳಿದ್ದಂತಹ ಓಜೋನ್ ಓ ಟು ಆಗಿ ಪರಿವರ್ತನೆ ಆಗುತ್ತದೆ. ಈ ಅತಿ ನೀಳತೀತ ಕಿರಣಗಳು ಒಳಬಂದು ಯಾವ ರೀತಿಯ ರೋಗಗಳನ್ನು ಉಂಟು ಮಾಡುತ್ತವೆ ಎಂದರೆ, ಒಂದು ಕ್ಯಾನ್ಸರ್, ಒಂದು ಚರ್ಮ ಕಾಯಿಲೆ ಎಂತಹ ಭೀಕರವಾದ ಕಾಯಿಲೆಗಳನ್ನು ನಮಗೆ ಹರಡುತ್ತವೆ. ಈ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಸಂಯುಕ್ತ ರಾಷ್ಟ್ರಗಳ ಉತ್ಪಾದನೆಯನ್ನು ತಡೆಗಟ್ಟುವುದ ಒಂದು ಕಾರ್ಯವನ್ನು ನಿರ್ವಹಿಸಿದ್ದು, ಈ ಓಜೋನ್ ಪದರದ ಕ್ಷೀಣತೆಯನ್ನು ಕಡಿಮೆ ಮಾಡಲು ಸಿ ಎಫ್ ಸಿಗಳಂತಹ ಸಿ ಎಫ್ ಸಿಗಳಂತಹ ಅನಿಲಗಳನ್ನು ಸಿ ಎಫ್ ಸಿಗಳಂತಹ ಅನಿಲಗಳನ್ನು ಉತ್ಪಾದಿಸಲು ಮತ್ತು ಈ ಕೋಲ್ಡ್ ಎ ಸಿ ಅಂತಹ ವಸ್ತುಗಳನ್ನು ಕಡಿಮೆ ಮಾಡಲು ಕಡಿಮೆ ಮಾಡಲು ಆರಂಭಿಸಿದ್ದು ಇದು ಯಶಸ್ವಿಯಾಗಿದೆ. ಈ ಈ ದಿನಗಳಲ್ಲಿ ಓಜೋನ್ ಪದರವು ಕಡಿಮೆ ಕ್ಷೀಣತೆಗೊಳ್ಳುತ್ತಿದ್ದು, ಓಜೋನ್ ಪದರವು ಓಜೋನ್ ಪದರದಿಂದ ನಮಗೆ ರಕ್ಷಣೆ ನೀಡಲು ಅವಶ್ಯಕವಾಗಿ ಉತ್ಪಾದನೆ ಮಾಡುತ್ತಿದ್ದು. ಸಂಬಂಧಿಸಿದಂತೆ ಪ್ರಶ್ನೆಗಳು. ವಿಸ್ತೃತ ರೂಪವೇನು? ಓಜೋನ್ ಪದರದ ನಿರ್ ಓಜೋನ್ ಪದರದ ಒಂದು ನಿರ್ಮಾಣವನ್ನು ವಿವರಿಸಿ.